ವಿಜೇಂದ್ರ ಅವರು ಸೂಚನೆ ಮೇರೆಗೆ ಈ ಭಾಗದ ಹಿರಿಯ ನಾಯಕರಾದಂಥ ಚಂದ್ರಪ್ಪಣ್ಣನವರು, ಶಾಸಕರಾದಂಥ ನವೀನ್ ಅವರು, ನಮ್ಮ ಅಧ್ಯಕ್ಷರಾದಂಥ ಕುಮಾರ್ ಅವರು, ನಮ್ಮ ಅನಿತ್ ಅವರು, ನಮ್ಮೆಲ್ಲ ಕಾರ್ಯಕರ್ತರು ಸಮ್ಮುಖದಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಎಂಟು ಬೇಡಿಕೆಗಳನ್ನಿಟ್ಟು ಮನವಿ ಪತ್ರವನ್ನು ಸಲ್ಲಿಸುವಂಥ ಕೆಲಸ ಮಾಡಿದ್ದೇವೆ. ಯಾಕಂದರೆ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಾದ್ಯಂತ ರೈತರ ಪರವಾದಂಥ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟ ರೈತರ ಪರವಾಗಿ ಅವರು ಏನು ಬೆಳೆದಂಥ ಬೆಲೆಗೆ ಬೆಂಬಲ ಬೆಲೆ ಕೊಡಬೇಕು ಅನ್ನೋಂಥ ಕಾರಣದಿಂದ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಎಂಟು ಬೇಡಿಕೆಗಳನ್ನು ಇಟ್ಟಂಥ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ಭಾಳಷ್ಟು ಜನರು ಶೇಂಗಾವನ್ನು ಬೆಳೀತಾರೆ. ಈ ಭಾಗದಲ್ಲಿ ಶೇಂಗಾ ಏನು ಬೆಳೀತಾ ಇದ್ದಾರೋ ಆಲ್ರೆಡಿ ರೈತರೆಲ್ಲರೂ ಕೂಡ ನೊಂದಾರ. ಯಾಕಂದರೆ ಎಲ್ಲೋ ಒಂದು ಕಡೆ ಕಳಪೆ ಬೀಜ ಸಿಕ್ಕಿದಾವ, ಆ ಕಳಪೆ ಬೀಜ ಸಿಕ್ಕಿರೋ ಕಾರಣ ಸರಿಯಾದಂಥ ಬೆಳೆ ಬಂದಿಲ್ಲ. ಅವ್ರ ಮೇಲೆ ಎಲ್ಲೋ ಒಂದು ಕಡೆ ಕಂಪ್ಲೇಂಟನ್ನು ಫೈಲ್ ಮಾಡ್ರಿ, ಅವ್ರನ್ನ ಕ್ರಮ ತಗೊಳ್ರಿ ಅಂದ್ರೆ ಸರ್ಕಾರ ಯಾವುದೇ ರೀತಿಯಲ್ಲಿ ಕೂಡ ಕ್ರಮವನ್ನು ತಗೊಳ್ಳೋಂಥ ಕೆಲಸ ಆಗಲಿಲ್ಲ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಸ ಹಿರಿಯೂರು ಭಾಗಕ್ಕೆ ಹೋದ್ರೆ ಸಿರಿಧಾನ್ಯವನ್ನು ಭಾಳಷ್ಟು ಜಾಸ್ತಿ, ಈರುಳ್ಳಿ ಭಾಳಷ್ಟು ಬೆಳೀತಾ ಇದ್ದಾರೆ. ಇವತ್ತು ಹಿರಿಯೂರಲ್ಲಿ ಹೋದಂಥ ಟೈಮಲ್ಲಿ ಏನು ಈರುಳ್ಳಿ ಜಾಸ್ತಿ ಬೆಳೀತಾ ಇದ್ರು, ಈರುಳ್ಳಿ ಭಾಳಷ್ಟು ತುಟ್ಟಿದ್ದು. ಮುಂಚೆ ಮೂ ನಾಲ್ಕು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿಗೆ ಆ ರೇಟಿಗೆ ಬಂದಿತ್ತು. ಇವತ್ತು ನೋಡ್ತಾ ಇದ್ರೆ ಇನ್ನೂರು ಮುನ್ನೂರು ರೂಪಾಯಿಗೆ ಬಂದು ರೇಟ್ ಬರ್ತವೆ. ರಸ್ತೆಗೆ ಹಾಕಿ ಇವತ್ತು ರೈತರೆಲ್ಲರೂ ಕೂಡ ನಾವು ಬೆಳೆದಂಥ ಬೆಲೆ ಏನಿದೆನೋ, ಈರುಳ್ಳಿ ಏನಿದೆನೋ ನಮ್ಮ ರಸ್ತೆಗೆ ಹಾಕಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಮನಸ್ಸು ಮಾಡಿದ್ರೆ ಈರುಳ್ಳಿಗೆಲ್ಲ ಒಂದು ಕಡೆ ಅವ್ರಿಗೆ ಬೆಂಬಲ ಬೆಲೆಯನ್ನು ಕೊಡೋದ್ರ ಮೂಲಕ ರೈತರನ್ನ ಎಲ್ಲೋ ಒಂದು ಕಡೆ ಶಕ್ತಿವಂತರಾಗಿ ಮಾಡಬೇಕಾಗಿತ್ತು. ಬೆಳೆದಂಥ ಈರುಳ್ಳಿ ಬೆಳೆಗೆ ಯಾವುದೇ ರೀತಿಯಲ್ಲಿ ಸರ್ಕಾರ ಯಾವುದೇ ರೀತಿಯಲ್ಲಿ ಕ್ಯಾರೆ ಅನ್ಲಾರ್ದಂತೆ ಇವತ್ತು ಬೀದಿಗೆ ಹಾಕೊಂಡು ಇವತ್ತು ರೋಡ್ಗೆ ಹಾಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸಾಕಷ್ಟು ನಮ್ಮ ಭಾಗದಲ್ಲಿ ಸ ಮೆಕ್ಕೆಜೋಳ ಭಾಳಷ್ಟು ಈ ಭಾಗದಲ್ಲಿ ನಮ್ಮ ಹೊಳಲ್ಕೆರೆ ಈ ಭಾಗದಲ್ಲಿ ಹೋದರೆ ಭಾಳಷ್ಟು ಮೆಕ್ಕೆಜೋಳ ಬೆಳೀತಾರೆ. ಈ ಮೆಕ್ಕೆಜೋಳ ಬೆಳೆದಂಥ ರೈತರೆಲ್ಲರೂ ಕೂಡ ಇಡೀ ರಾಜ್ಯದಾದ್ಯಂತ ಇವತ್ತು ಕೇಂದ್ರ ಸರ್ಕಾರ ಅನ್ನೋಂಥದ್ದು ಇವತ್ತು ಬೆಂಬಲ ಬೆಲೆ ಘೋಷಣೆಯನ್ನು ಮಾಡಿದೆ. ಕೇಂದ್ರ ಸರ್ಕಾರ ಎರಡು ಸಾವಿರದ ಆರುನೂರು ರೂಪಾಯಿ ಬೆಂಬಲ ಬೆಲೆ, ನಾಲ್ಕು ನೂರ ಎರಡು ಎರಡು ಸಾವಿರದ ನಾಲ್ಕು ನೂರು ರೂಪಾಯಿ ಏನು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ. ನಾವು ಇವತ್ತು ರೈತರಿಗೆ ಈ ರಾಜ್ಯದಲ್ಲಿದ್ದಂಥ ರೈತರು ಮೆಕ್ಕೆಜೋಳ ಏನು ಬೆಳೆದ ಅವ್ರಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕಾಯಿತು. ಬೆಂಬಲ ಬೆಲೆ ಘೋಷಣೆಯಲ್ಲಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕಾಯಿತು. ಸರ್ಕಾರ ಇಲ್ಲಿ ತನಕ ಖರೀದಿ ಕೇಂದ್ರವನ್ನು ಮಾಡಿಲ್ಲ, ಇವತ್ತು ಬೆಂಬಲ ಬೆಲೆಯನ್ನು ಕೂಡ ಘೋಷಣೆ ಮಾಡಿಲ್ಲ. ಇವತ್ತು ಕೇಂದ್ರ ಸರ್ಕಾರ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡಿದಂಥ ಮಾರ್ಕೆಟಲ್ಲಿ ಇವತ್ತು ಮೆಕ್ಕೆಜೋಳಕ್ಕೆ ಇವತ್ತು ಸರಿಯಾದಂಥ ರೇಟ್ ಇದೆ ಅಂದ್ರೆಗಿನ ಅಲ್ಲಿ ಹದಿನಾರು ರೂಪಾಯಿ ಹದಿನೇಳು ರೂಪಾಯಿ ತಗೊಂತಾರೆ. ಹದಿನಾರು ನೂರು ರೂಪಾಯಿ ಮಾರ್ಕೆಟಲ್ಲಿ ಮಾರಿದ್ರಿಗಿನ ಸರ್ಕಾರ ಕೇಂದ್ರ ಸರ್ಕಾರ ಎರಡು ಸಾವಿರದ ಆರು ನಾಲ್ಕುನೂರು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದರೆ ಒಬ್ಬ ಕ್ವಿಂಟಾಲ್ಗೆ ಒಬ್ಬ ರೈತನ ಮೇಲೆ ಸುಮಾರಾಗಿ ಆರುನೂರಿಂದ ಏಳ್ನೂರು ರೂಪಾಯಿ ನುಕ್ಸಾನ್ ಆಗ್ತಾ ಇದೆ.
ಇವತ್ತು ಇಷ್ಟೊಂದು ದೊಡ್ಡ ಅನ್ಯಾಯ ಆಗ್ತಿದ್ರು ಕೂಡ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡ್ತಾ ಇದೆ. ಒಂದು ಕಡೆ ನಾವೆಲ್ಲರೂ ಕೂಡ ಈ ಭಾಗದಲ್ಲಿ ಸಿರಿಧಾನ್ಯವನ್ನು ಜಾಸ್ತಿ ಬೆಳೀತೀವಿ, ಅವರು ಕೂಡ ಯಾವುದೇ ರೀತಿಯಲ್ಲಿ ಪ್ರೋತ್ಸಾಹಧನವನ್ನು ಕೊಡ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಆದಷ್ಟು ಅವರಿಗೆ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಅವತ್ತು ಹತ್ತು ಸಾವಿರ ರೂಪಾಯಿ ಕೊಡುವಂಥ ಕೆಲಸ ಮಾಡಿತ್ತು. ರಾಜ್ಯ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ, ಕೇಂದ್ರ ಸರ್ಕಾರ ಆರು ಸಾವಿರ ರೂಪಾಯಿ ಕೊಡುವಂಥ ಕೆಲಸ ಮಾಡಿದ್ರು. ಎಲ್ಲ ರಾಜ್ಯದಲ್ಲಿದ್ದಂಥ ಎಲ್ಲ ಕಾರ್ಯಕ್ರಮಗಳನ್ನು ನಿಲ್ಲಿಸಂಥ ಕೆಲಸ ಮಾಡಿದೆ. ಅದಕ್ಕೋಸ್ಕರವಾಗಿ ಆದಷ್ಟು ಶೀಘ್ರದಲ್ಲೇ ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಂಥ ಎಲ್ಲ ಬೆಂಬಲ ಬೆಲೆಗಳನ್ನು ಏನು ಏನು ಘೋಷಣೆಗಳನ್ನು ಮಾಡಿದ್ರು, ಅದು ಯಥಾಸ್ಥಿತಿವಾಗಿ ರಾಜ್ಯ ಸರ್ಕಾರ ಕೂಡ ಇವತ್ತು ಘೋಷಣೆಯನ್ನು ಮಾಡಬೇಕು ಅನ್ನೋಂಥ ಕಾರಣದಿಂದ ಹೋರಾಟವನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ವಿ. ನಮ್ಮ ರಾಜ್ಯದಲ್ಲಿ ಇವತ್ತು ರೈತರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಇವತ್ತು ಅನ್ಯಾಯ ಆಗುವಂಥ ಸಂದರ್ಭದಲ್ಲಿ ಇವತ್ತು ರೈತರೆಲ್ಲರೂ ಕೂಡ ಕಣ್ಮುಚ್ಕೊಂಡು ಏನು ಕುಂತಿಲ್ಲ. ಅವ್ರು ಏನೇನು ಆಟಗಳು ನಡೀತಾ ಇದಾರೆ ಅವೆಲ್ಲ ಕೂಡ ನೋಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಎದ್ರೆ ಸಾಕು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಈ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯರು ಮುಖ್ಯಮಂತ್ರಿ, ಬಹಳಷ್ಟು ಅನುಭವ ಇದ್ದಂಥ ಮುಖ್ಯಮಂತ್ರಿಗಳು. ಆದರೆ ಅನುಭವ ಇದ್ದಂಥ ಮುಖ್ಯಮಂತ್ರಿಗಳು ಕೂಡ ಎದೆ ತಟ್ಟುಕೊಂಡು ನಾನೇ ಮುಖ್ಯಮಂತ್ರಿಗಳು ನಾನೇ ಮುಖ್ಯಮಂತ್ರಿಗಳು ಅಂತೇಳಿ ಇವತ್ತು ಬೆಳಗ್ಗೆ ಎದ್ರೆ ಸಾಕು ಅವರು ಹೇಳ್ಕೊಳ್ಳೋಂಥ ಪರಿಸ್ಥಿತಿ ಬರ್ತಾ ಇದೆ. ಇವತ್ತು ರೈತರು ಈ ರಾಜ್ಯದಲ್ಲಿ ಸುಮಾರು ಎರಡು ಸಾವಿರದ ಆರುನೂರು ಮಂದಿ ರೈತರು ಆತ್ಮಹತ್ಯೆಗಳನ್ನು ಮಾಡಿಕೊಂಡಿದ್ದಾರೆ. ಸರಿಯಾದಂಥ ಬೀಜ ಕೊಟ್ಟಿಲ್ಲ, ಸರಿಯಾದಂಥ ಔಷಧಿಗಳು ಕೊಟ್ಟಿಲ್ಲ, ಗೊಬ್ಬರ ಕೊಟ್ಟಿಲ್ಲ, ಯೂರಿಯಾ ಕೊಟ್ಟಿಲ್ಲ. ಇವತ್ತು ರೈತರೆಲ್ಲರೂ ಕೂಡ ಇಷ್ಟು ಸಂಕಷ್ಟದಲ್ಲಿದ್ದಂಥ ಟೈಮಲ್ಲಿ ಬೆಳಗಾವಿ ಇವತ್ತು ಬಾಗಲಕೋಟೆಗೆ ಹೋದ್ರೆ ಇವತ್ತು ಸಾಕಷ್ಟು ಮಂದಿ ಕಬ್ಬು ಬೆಳೆದಂಥ ರೈತರು ಅವ್ರಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತೇಳಿ ಕರ್ಕಾ ಕಾರ್ಖಾನೆಗಳ ಜೊತೆಲಿ ಚರ್ಚೆ ಮಾಡಿ ಕೂಡ ಇವತ್ತಿನ ತನಕ ಇದೆ ಮೂರು ಸಾವಿರದ ಆರುನೂರು ರೂಪಾಯಿ ಮೂರು ಸಾವಿರದ ಐದುನೂರು ರೂಪಾಯಿ ಕೊಟ್ಟಿದ್ದಾರೆ. ಅವ್ರು ಕೂಡ ಯಾರಿಗೆ ಸಮಾಧಾನ ಇಲ್ಲ. ಇವತ್ತು ನಮ್ಮ ಭಾಗದಲ್ಲಿದ್ದಂಥ ತುಂಗಭದ್ರಾ ಜಲಾಶಯದ ಬಗ್ಗೆ ಎರಡು ಬೆಳೆಗಳು ನೀರು ಕೊಡಬೇಕಂದ್ರೆ ಇವತ್ತು ಎರಡು ಬೆಳೆಗಳು ನೀರು ಇದ್ರೆ ಕೂಡ ಇವತ್ತು ಸಾಕಷ್ಟು ಮಳೆ ಆಗಿದ್ರೆ ಕೂಡ ಎರಡು ಬೆಳೆಗಳಿಗೆ ನೀರು ಕೊಡೋಕ್ಕಾಗ್ತಾ ಇಲ್ಲ. ವಾಣಿ ವಿಲಾಸ ಸಾಗರದಲ್ಲಿ ನಾನು, ತಿಪ್ಪಾರೆಡ್ಡಿಯವರು, ಚಂದ್ರಣ್ಣನವರು, ನಾವೆಲ್ಲರೂ ಕೂಡ ಶಾಸಕರಿದ್ದಂಥ ಟೈಮಲ್ಲಿ ಅವತ್ತಿನ ಸಂದರ್ಭದಲ್ಲಿ ವಾಣಿ ವಿಲಾಸ ಸಾಗರಕ್ಕೆ ನೀರನ್ನು ಹರಿಸಿ ಇವತ್ತು ಎಷ್ಟೊಂದು ನೀರು ಸ್ಟಾಕೇಜನ್ನು ಮಾಡಿ ಆ ಭಾಗದಲ್ಲಿದ್ದಂಥ ಎಲ್ಲ ಬೋರ್ವೆಲ್ಗಳು ರಿಚಾರ್ಜನ್ನು ಮಾಡುವಂಥ ಕೆಲಸ ಮಾಡಿದ್ವಿ. ಸಾಕಷ್ಟು ಜನರಿಗೆ ನೀರು ಹರಿಸೋಂಥ ಕೆಲಸ ಮಾಡಿದ್ವಿ. ಆದರೆ ಇವತ್ತಿನ ತನಕ ಆಗಿದೆ ರೈತರು ಯಾವುದೇ ರೀತಿಯಲ್ಲಿ ಕೂಡ ನೀರು ಹರ್ಸೋಕ್ಕೆ ಸರ್ಕಾರದ ಕೈಗೆ ಆಗ್ತಾ ಇಲ್ಲ. ಸರಿಯಾದಂಥ ವಿದ್ಯುತ್ ಕೊಡೋಕ್ಕಾಗ್ತಾ ಇಲ್ಲ, ಸರಿಯಾದಂಥ ಮೋಟ್ರುಗಳು ಪಂಪ್ ಸೆಟ್ಗಳು ರಿಪೇರಿ ಮಾಡಿದ್ರೆ ಅವ್ರನ್ನ ರಿಪೇರಿ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಇಷ್ಟೊಂದು ತೊಂದರೆ ಇದ್ದಂಥ ಟೈಮಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ಬೀದಿಗಿದ್ದು ಬೀದಿಗಿಳಿದು ಹೋರಾಟವನ್ನು ಮಾಡ್ತದೆ. ಮುಂಬರುವಂಥ ದಿನಗಳಲ್ಲಿ ಇದೇ ಸರ್ಕಾರ ಈ ರೀತಿ ನಡೆಸ್ಕೊಂಡ್ರೆ ಭಾರತೀಯ ಜನತಾ ಪಾರ್ಟಿ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕು ಅನ್ನೋಂಥ ಕಾರಣದಿಂದ, ಸರ್ಕಾರ ಎಚ್ಚೆತ್ತುಕೋಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮಗಳನ್ನು, ರೈತರ ಪರವಾದಂಥ ಹೋರಾಟಗಳನ್ನು ನಾವು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದ್ದೀವಿ.